ಸಣ್ಣದಾದಂಥ ಒಂದು ಮೀಟಿಂಗನ್ನು ಮಾಡಿ ಅವರಲ್ಲಿರುವಂತಹ ಒಂದು ಮುಖ್ಯ ವಿಚಾರಗಳನ್ನು ನಮಗೆಲ್ಲ ತಿಳಿಸ್ಕೊಟ್ಟು, ಜೀವನ ಅಂದ್ರೇನು, ಜೀವನ ಹೇಗಿರಬೇಕು, ಜೀವನದಲ್ಲಿ ಏನೆಲ್ಲ ತೊಂದರೆ ಇರ್ತದೆ, ಆ ತೊಂದರೆ ನಿವಾರಣೆಗೆ ಯಾವ ರೀತಿ ನಮ್ಮ ಮನಸ್ಸುಗಳಿರಬೇಕು ಅನ್ನೋದ್ರ ಬಗ್ಗೆ ನಮ್ಮ ಶಕು ಈ ಬ್ರಹ್ಮಕುಮಾರಿಯ ಶಕುಂತಲಕ್ಕ ಅವರು ತಿಳಿಸ್ಕೊಟ್ಟಿದ್ದಾರೆ. ಬ್ರಹ್ಮಕುಮಾರಿ ಅಂದರೆ ಒಂದು ರೀತಿ ಶಾಂತಿಧಾಮ. ಓಂ ಶಾಂತಿ ಅನ್ನೋದ್ರಿಂದ ಮುಖಾಂತರನೇ ಅವರ ತಮ್ಮ ಮಾತುಗಳನ್ನು ಆರಂಭಿಸೋದು. ಇಲ್ಲಿ ಇದರ ಅರ್ಥ ಇಷ್ಟೇ, ನಾವು ಶಾಂತವಾಗಿ ಇರಬೇಕಂದ್ರೆ ನಮ್ಮಲ್ಲಿ ಚಿಂತನೆಗಳು ಹೇಗಿರಬೇಕು ಅನ್ನೋದು. ನಮಗೆ ಜೀವನದಲ್ಲಿ ಶಾಂತಿ ಸಿಗಬೇಕಂದ್ರೆ ನಮ್ಮಲ್ಲಿರುವ ಮನಸ್ಸು ಯಾವ ರೀತಿ ಯೋಚನೆ ಮಾಡಿದ್ರೆ ನಮ್ಮಲ್ಲಿ ಶಾಂತಿ ದೊರಕ್ತದೆ, ಅಥವಾ ನಾವು ಯಾವ ರೀತಿ ನಡವಳಿಕೆ ನಮ್ಮ ಜೀವನದಲ್ಲಿ ನಡೆಸಿದ್ರೆ ನಮಗೆ ಶಾಂತಿ ಸಿಗ್ತದೆ, ಮತ್ತೆ ಮಲಗಿದ್ರೆ ನಿದ್ದೆ ಬರ್ತದೆ ಅನ್ನೋದು ಇಲ್ಲಿ ಬಹಳ ಮುಖ್ಯ. ನನ್ನ ಪ್ರಕಾರ ಈ ಬ್ರಹ್ಮಕುಮಾರಿ ಸಂಸ್ಥೆಯ ಮೂಲ ಉದ್ದೇಶ ಎಲ್ಲರೂ ಒಳ್ಳೆಯ ಮನಸ್ಸಿನಿಂದ ಆ ಭಗವಂತನ ಇಚ್ಛೆಯಿಂದ ಎಲ್ಲರೂ ಒಳ್ಳೆ ಕೆಲಸ ಮಾಡಬೇಕು, ಈ ಸಮಾಜದಲ್ಲಿ ಎಲ್ರಿಗೂ ಒಳ್ಳೇದಾಗಬೇಕು ಅನ್ನೋದು ಒಂದು ಮುಖ್ಯ ಉದ್ದೇಶ. ಆ ಒಂದು ವಿಚಾರದಲ್ಲಿ ನಮ್ಮ ಒಂದು ಸಂಘಕ್ಕೆ ಪ್ರತಿ ವರ್ಷ ಬಂದು ಅವರಲ್ಲಿರುವಂತಹ ಚಿಂತನೆಗಳನ್ನ ನಮ್ಮ ವಕೀಲರಿಗೂ ತಿಳಿಸುತ್ತಾ ಅವರು ಈ ರಕ್ಷಾಬಂಧನವನ್ನ ರಾಖಿಯನ್ನ ಕಟ್ಟುವುದರ ಮುಖಾಂತರ ಆಚರಣೆ ಮಾಡೋದು ಹಿಂದಿನ ವರ್ಷಗಳಿಂದ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಅದೇ ರೀತಿ ಕೂಡ ಇವತ್ತು ಆ ಒಂದು ಪ್ರೋಗ್ರಾಮನ್ನು ಇಟ್ಕೊಂಡು ನಮ್ಮ ಸಂಘದಲ್ಲಿ ಬಂದು ಅವರು ಈ ಕಾರ್ಯಕ್ರಮವನ್ನ ನಮ್ಮ ಸಂಘದಲ್ಲಿ ನಡೆಸ್ಕೊಡ್ತಾ ಇದ್ದಾರೆ. ಅವ್ರಿಗೂ ಸಹ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ. ಮತ್ತೆ ಅದೇ ರೀತಿ ಯಾವಾಗಲೂ ಕೂಡ ವರ್ಷ ವರ್ಷ ಕೂಡ ಬಂದು ಅವರ ಚಿಂತನೆಗಳನ್ನ ನಮ್ಮ ವಕೀಲರಿಗೆ ತಿಳಿಸ್ಕೊಡ್ಲಿ, ಅವರಲ್ಲಿನೂ ಒಂದು ಶಾಂತಿ ಮನೋಭಾವನೆ ಸಿಕ್ಲಿ, ಅವರ ಒಂದು ಜೀವನದಲ್ಲಿ ಎಲ್ಲ ಕೂಡ ಶಾಂತವಾಗಿ ನಡೀಲಿ ಅಂತ ದೇವರಲ್ಲಿ ಕೇಳ್ಕೊಳ್ತೀನಿ. ಮತ್ತೆ ಇನ್ನೊಂದು ವಿಚಾರ, ಬ್ರಹ್ಮಕುಮಾರಿ ಆ, ಈ ಸಂಸ್ಥೆಯವರು ನಮ್ಮ ನಮ್ಮ ಸಂಘಕ್ಕೆ, ಅಂದ್ರೆ ಆ ಬ್ರಹ್ಮಕುಮಾರಿ ಸಂಸ್ಥೆಗೆ ವಕೀಲರನ್ನೆಲ್ಲಾನು ಆಹ್ವಾನಿಸ್ತಾ ಇದ್ದೀವಿ. ತಗವ ತಾವು ಬಂದು ಅಲ್ಲಿ ನಮ್ಮ ಪ್ರೋಗ್ರಾಮನ್ನ ಒಂದು ಉಪಸ್ಥಿತಿ ಇದ್ದು ಎಲ್ಲರೂ ನೋಡ್ಕೊಂಡು ಹೋಗ್ಬೇಕು, ಅದ್ರದ್ದು ವ್ಯವಸ್ಥೆಗಳು ಮಾ ಆ, ಅಲ್ಲಿ ಇರುವಂತ ಮ್ಯೂಸಿಯಮ್ಮು ಮತ್ತೆ ಇತರ ಅವರ ಎಲ್ಲ ವಿಚಾರಗಳನ್ನ ನಾವು ತಿಳ್ಕೊಂಡು ಅಲ್ಲಿ ನೋಡ್ಕೊಂಡ್ ಬರ್ಬೋದು. ನಿಮಗೆ ಒಂದು ಆಹ್ವಾನ ಕೊಡ್ತಾ ಇದ್ರೆ ಅದ್ರ ಬಗ್ಗೆ ಕೂಡ ನಮ್ಗೆ ವಿಚಾರ ತಿಳಿಸಿ ಅಂತ ಹೇಳಿದ್ದಾರೆ. ಆ ವಿಚಾರದಲ್ಲಿ ಅವರು ಯಾವಾಗ ನಮಗೆ ಒಂದು ಆ, ಏನು ಇಂಟಿಮೇಷನ್ ಕಳಿಸ್ತಾರೋ ಅದ್ರ ಬಗ್ಗೆ ನಾವು ನಮ್ಮ ಸಂಘದಲ್ಲಿ ಮಾತುಕತೆ ಮಾಡಿ ಅದ್ರ ಬಗ್ಗೆ ನಾವು ತಿಳಿಸಿ ಒಂದು ದಿನಾಂಕವನ್ನ ನಿಗದಿಪಡಿಸ್ತೀವಿ. ಹೀಗಾಗಿ ಈ ಏನು ಕಾರ್ಯಕ್ರಮ ಹಮ್ಮಿಕೊಂಡಿದ್ರೋ ಅದು ಮುಂದುವರಿಲಿ ಮತ್ತೆ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.